Welcome to Power Express. ನಾನು ಹರೀಶ್ ಪುತ್ರನ್. ಹಲವಾರು ಲೋಕಸಭಾ ಕ್ಷೇತ್ರಗಳನ್ನ ಸುತ್ತಾಡ್ಕೊಂಡು ಬಂದ್ವಿ, ಮತದಾರರ ಅಭಿಪ್ರಾಯವನ್ನ ಪಡ್ಕೊಂಡ್ವಿ, ಹಲವಾರು ರೀತಿಯ ವಿವಿಧ ರೀತಿಯ ಅಭಿಪ್ರಾಯಗಳು ವ್ಯಕ್ತ ಆದವು. ಇವತ್ತು ನಾವು ಹಾವೇರಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬಂದಿದ್ದೀವಿ. ಹಾವೇರಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರ, ಅಂದ್ರೆ ಗದಗ್ನ ಒಂದು ವಿಧಾನಸಭಾ ಕ್ಷೇತ್ರಗಳು ಸೇರಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತ ಕ್ಷೇತ್ರ ಇದು. ಯಾಲಕ್ಕಿ ಕಂಪಿನ ನಾಡು, ಅಲ್ಲದೆ ವಾಣಿಜ್ಯ ನಗರಿ ಅಂತ ಕೂಡ ಕರೀತಾರೆ. ಇಲ್ಲಿ 15 ಲಕ್ಷಕ್ಕೂ ಅಧಿಕ ಮತದಾರರಿದ್ದಾರೆ. ಅದರಲ್ಲೂ ಕೂಡ ನಿರ್ಣಾಯಕ ಮತದಾರರು ಅಂತ ಹೇಳಿದ್ರೆ ವೀರಶೈವ ಲಿಂಗಾಯತ ಮತದಾರರ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ ಚುನಾವಣೆಯಲ್ಲಿ. ಇನ್ನು ಪ್ರಮುಖವಾಗಿ ಹೇಳ್ಬೇಕಂದ್ರೆ ಈ ಬಾರಿಯ ಚುನಾವಣೆಯಲ್ಲಿ ನಿಂತಿರುವಂತಹ ಶಿವಕುಮಾರ್ ಉದಾಸಿ ಅವರು ಬಿಜೆಪಿಯಿಂದ ನಿಂತಿದ್ದಾರೆ. ಹಾಗೆ ಮೈತ್ರಿ ಅಭ್ಯರ್ಥಿಯಾಗಿ DR Patil ಅವರಿದ್ದಾರೆ. ಶಿವಕುಮಾರ್ ಉದಾಸಿ ಅವರ ಹಿನ್ನೆಲೆ ನೋಡೋದಾದ್ರೆ 2009 ಮತ್ತೆ 2014ರಲ್ಲಿ ಜಯವನ್ನ ಸಾಧಿಸಿದ್ದಾರೆ. ಈಗ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಸಾಧಿಸೋದಕ್ಕೆ ಈ ಬಾರಿ ಮತ್ತೆ ಸ್ಪರ್ಧೆ ಮಾಡಿದ್ದಾರೆ. ಅಲ್ಲದೆ ಕಳೆದ ಬಾರಿ ಸಲೀಂ ಅಹಮದ್ ಅವರ ವಿರುದ್ಧ ಶಿವಕುಮಾರ್ ಉದಾಸಿ ಅವರು 75,000 ಮತಗಳ ಅಂತರದಿಂದ ಗೆದ್ದಿದ್ರು. ಈ ಬಾರಿ ಅವರ ಪ್ರತಿಸ್ಪರ್ಧಿಯಾಗಿ DR Patil ಅವರಿದ್ದಾರೆ. ಹಾಗಾದ್ರೆ ಈ ಬಾರಿ ಯಾಲಕ್ಕಿ ಕಂಪಿನ ನಾಡು ಹಾವೇರಿ ಲೋಕಸಭಾ ಕ್ಷೇತ್ರದ ಜನ ಯಾರಿಗೆ ಒಲವನ್ನ ತೋರಿಸ್ತಾ ಇದ್ದಾರೆ, ಏನ್ ಹೇಳ್ತಾರೆ, ಹಾಗಾದ್ರೆ ಅವರ ಅಭಿಪ್ರಾಯ ಏನು, ಅವರನ್ನೇ ಕೇಳೋಣ. ನಾವೀಗ ಹಾವೇರಿ ಲೋಕಸಭಾ ಕ್ಷೇತ್ರವನ್ನ ಪ್ರವೇಶ ಮಾಡ್ತಾ ಇದ್ದೀವಿ, ಬನ್ನಿ. ನಾವೀಗ ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಹಾನಗಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದೀವಿ. ಇದು ಹಾವೇರಿಗೆ ಒಂದು ಪ್ರಮುಖವಾದ ಸ್ಥಳ. ಯಾಕಂದ್ರೆ ಕನಕದಾಸರು ಹುಟ್ಟಿದಂತಹ ಸ್ಥಳ ಇಲ್ಲೇ ಇರುವಂತದ್ದು. ಈ ಕ್ಷೇತ್ರದಲ್ಲಿ, ಈ ಭಾಗದಲ್ಲಿ ಜನ ಈ ಬಾರಿಯ ಚುನಾವಣೆಗೆ ಯಾವ ರೀತಿಯ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾರೆ, ಬನ್ನಿ ಹಾಗಾದ್ರೆ ಕೇಳೋಣ. ಎಷ್ಟ್ ಸಲ ಓಟ್ ಹಾಕಿದ್ರಿ ಮೇಡಮ್ ಇಲ್ಲಿವರೆಗೂ?
ಹಾಕಿದೇವು 18 ವರ್ಷದಿಂದ.
ಹಾಕ್ತಾನೆ ಇದೀರಿ. ಓಕೆ, ಬಂದವರೆಲ್ಲ ಚೆನ್ನಾಗಿ ಕೆಲಸ ಮಾಡಿದಾರ ನಿಮ್ ಕ್ಷೇತ್ರದಲ್ಲಿ?
ಮಂದಿ ಮಾಡಿದ್ದಾರೆ.
ಹಾ, ಈ ಬಾರಿ ಯಾರನ್ನ ಆರಿಸ್ಬೇಕು ಅನ್ಕೊಂಡಿದೀರಿ? ಯಾರು ಬಂದ್ರೆ ಒಳ್ಳೇದ್ ನಿಮ್ ಕ್ಷೇತ್ರಕ್ಕೆ?
ನಮ್ದು ಯಾವಾಗ್ಲೂ ಬಿಜೆಪಿನ ಬರ್ಬೇಕು.
ಬಿಜೆಪಿನೇ ಬರ್ಬೇಕು ಈ ಕ್ಷೇತ್ರದಲ್ಲಿ. ಇಲ್ಲಿ ಕೇಂದ್ರದಲ್ಲಿ ಯಾರು ಪ್ರಧಾನಿ ಆಗ್ಬೇಕು ಅಂತೀರಿ?
ಮೋದಿಯವರು.
ಮೋದಿ ಯಾಕೆ
ಆಗ್ಬೇಕು? ಅದ್ರ ಬೆಂಬಲ ಇರ್ಬೇಕು. ಅಂದ್ರೆ ಎಲ್ಲಾ ಮಕ್ಳಿಗೆ ಆತು, ರೈತರಿಗೆ ಆತು, ಎಲ್ಲಾ ಹೆಲ್ಪ್ ಮಾಡ್ತೀನಿ ಅಂತ ಅಂತಾರ, ಬರ್ಬೇಕಂತ ಅಷ್ಟೇ.
ಈಗ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಬಂದ್ರೆ ರಾಹುಲ್ ಗಾಂಧಿ ಅವರು ಕೂಡ ಪ್ರಧಾನಿ, ಅವ್ರ ಬಗ್ಗೆ ಏನಂತೀರಿ?
ಇಲ್ಲಿ ಪರವಾಗಿಲ್ಲ, ಅದನ್ನ ನೋಡೋ ಜನರಿಗೆಲ್ಲ ಒಳ್ಳೇದ್ ಮಾಡಿದ್ರೆ ಬಂದ್ರೆ ಏನ್ ಅಡ್ಡಿ ಇಲ್ಲ, ಅದಕ್ಕೇನಿಲ್ಲ.
ಹೇಗಿದೆ ವ್ಯಾಪಾರ?
ವ್ಯಾಪಾರ ಏನು ಸರ, ಹಂಗೆ ಒಂದು ಎರಡು ಜಾಸ್ತಿ ಇದೆ, ಒಂದು 500 400 ಉಳಿತೈತಿ.
ಬಿಸಿಲು ಜಾಸ್ತಿ ಇದೆಯಲ್ಲ? ಈಗ ಈ ಬಾರಿ ಯಾರು ಬರ್ಬೇಕಂತ ನಿಮ್ ಕ್ಷೇತ್ರಕ್ಕೆ?
ನಮ್ಗೆ ಸರ ಯಾರು ಬಂದ್ರು ಅಷ್ಟೇ. ನಮ್ಗೆ ನಮ್ ಜೀವನದಲ್ಲಿ ಇಷ್ಟು ದೊಡ್ಡ ನಾವು ವಯಸ್ಸುಗಳಿದ್ವಿ, ನಮ್ಗೆ ಯಾರಿಂದ ಏನು ಒಂದು ರೂಪಾಯಿದ ಕೆಲಸ ಆಗಿಲ್ಲ, ಒಂದು ಮನಿ ಸಹಾಯ ಆಗಿಲ್ಲ, ಪಂಚಾಯತ್ಗಿಂದ 1 ರೂಪಾಯಿದ್ದು ನಮ್ಗೆ ಕೆಲಸ ಆಗಿಲ್ಲ.
ಈ ಬಾರಿ ಯಾರನ್ನ ಕೆಲ್ಸ?
ಏನ್ರಿ ಯಾರು ಬಂದ್ರು ಅಷ್ಟೇ ನಮ್ಗೆ.
ಏನ್ರಿ ಯಾರು ಬಂದ್ರು ಒಳ್ಳೇದಂತೀರಿ?
ನಮ್ಗೆ ಕಾಂಗ್ರೆಸ್ ಬಂದ್ರೆ ನಮ್ಗೆ ಒಳ್ಳೇದು. ಯಾಕೆ ನಮ್ ಜೀವನದಲ್ಲೇ ನಮ್ ತಂದೆ ತಾಯಿನೂ ಕಾಂಗ್ರೆಸ್ ಹೇಳ್ಕೊಂತ ಇದ್ರು, ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ನಾವು ಕಾಂಗ್ರೆಸ್ ಬಿಟ್ಟಿಲ್ಲ.
ಕೇಂದ್ರದಲ್ಲಿ ಯಾರು ಬರ್ಬೇಕು ಅಂತೀರಿ? ಯಾರು ಪ್ರಧಾನಿ ಆಗ್ಬೇಕಂತೀರಿ?
ಮೋದಿ ಅವರೇ ಆಗ್ಬೇಕು ಅಂತ ನಮ್ಗೆ ಆಸೆ.
ಅಂದ್ರೆ ನಿಮ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು, ಕೇಂದ್ರದಲ್ಲಿ ದೇಶದಲ್ಲಿ ಮೋದಿನೇ ಇರ್ಬೇಕು, ಹೌದೌದು, ಅದು ಅಂದ್ರೆ ಮೋದಿ ಅಂದ್ರೆ ದೊಡ್ಡ ಹುಲಿ ಇದ್ದಂಗೆ ಅದು.
ಬಿಜೆಪಿ ಬರ್ಬೇಕು. ಓಕೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನಂತೀರಿ?
ರಾಹುಲ್ ಗಾಂಧಿ ಅವರು ಒಳ್ಳೆಯವರು, ಅವರು ದೇಶಕ್ಕೆ ಒಳ್ಳೇದು ಮಾಡಿದ್ದಾರೆ, ನಮ್ಗೆಲ್ಲ ಅನ್ನ ಕೊಟ್ಟಿದ್ದಾರೆ.
ಈಗ ಎಷ್ಟ್ ಸಲ ಓಟ್ ಹಾಕಿದ್ರಿ ಸರ್ ಇಲ್ಲಿವರೆಗೂ?
ನಾವು ಹೊರಗಡೆ ಸಲ ಹಾಕಿ ಸರ್, ಒಂದು 20 ಸಲ ಆತು.
ಹೌದಾ? ನಿಮ್ ಕ್ಷೇತ್ರದಲ್ಲಿ ಈ ಬಾರಿ ಯಾರು ಬಂದ್ರು ಒಳ್ಳೇದ್ ನಿಮ್ಗೆ?
ನಮ್ಗೆ ಮೋದಿ ಬಂದ್ರೆ ಒಳ್ಳೇದ್ರಿ ಸರ್.
ನಿಮ್ ಕ್ಷೇತ್ರದಲ್ಲಿ ಬಿಜೆಪಿ ಬರ್ಬೇಕು ಅಂತೀರಿ.
ಬಿಜೆಪಿ ಬರ್ಬೇಕು.
ಓಕೆ, ಅಲ್ಲಿ ಕೇಂದ್ರದಲ್ಲಿ
CM Udasi ಅಡ್ಡಿಲ್ಲ ಸರ್, ಚೆನ್ನಾಗಿ ಮಾಡ್ತಾರೆ,
ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಹಾ ಹಾ, ಕೇಂದ್ರದಲ್ಲಿ ಯಾರು ಪ್ರಧಾನಿ ಆಗ್ಬೇಕು?
ಕೆಲಸ ಮಾಡಿದ್ದಾರೆ. ಕೇಂದ್ರದಲ್ಲಿ ನಮ್ಮ ಮೋದಿನ ಆಗ್ಬೇಕು.
ಇಲ್ಲಿವರೆಗೂ ಓಟ್ ಹಾಕೊಂಡ್ ಬಂದಿದ್ದೀರಿ ನೀವು? ಎಷ್ಟು ಸಲ ಓಟ್ ಹಾಕಿದ್ರಿ ಮೇಡಮ್ ಇಲ್ಲಿವರೆಗೂ?
ನಾನು ಒಂದು ಮಿಸ್ ಮಾಡಿಲ್ಲ, ಎಲ್ಲ
ಒಂದು ಮಿಸ್ ಮಾಡ್ಲಿಲ್ಲ. ಆರ್ಸಿ ಕಳಿಸೋರೆಲ್ಲ ಚೆನ್ನಾಗಿ ಕೆಲಸ ಮಾಡಿದ್ರ?
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ.
ಯಾವ ಯಾವ ಪಕ್ಷ ಬಂದ್ರು ಒಳ್ಳೇದಂತೀರಿ?
ಬಿಜೆಪಿ ಬಂದ್ರೆ ಚೆನ್ನಾಗಿ ಅಂತ.
ಬಿಜೆಪಿ ಬಂದ್ರು ಒಳ್ಳೇದು ಅಂತೀರಿ. ಯಾಕೆ ಬಿಜೆಪಿನೇ?
ಅಂದ್ರೆ ತುಂಬಾ ಹೋಲ್ಡಿಂಗ್ ಆಗಿ ವರ್ಕ್ ಮಾಡುತ್ತೆ.
ಹಾ, ಓಕೆ. ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನಂತೀರಿ ಮೇಡಮ್?
ರಾಹುಲ್ ಗಾಂಧಿ ಬಂದ್ರೆ ಅವರು ನ್ಯೂ ಕ್ಯಾಂಡಿಡೇಟ್, ಅವರು ಬರ್ಬೇಕನ್ನೋ ಆಸೆ ಇದೆ. ಯಾಕಂದ್ರೆ ಅವ್ರು ಬರಬಾರ್ದು ಅಂತಲ್ಲ, ಆದ್ರೆ ಮೋದಿಗೆ ಒಂದು ಒಳ್ಳೆ ನಾಲೆಜ್ ಇದೆ ಸರ್.
ಹಾನಗಲ್ಲ ಒಂದು ಹೋಟ್ಲಲ್ಲಿ ಇದೀವಿ, ಇಲ್ಲಿ ಗ್ರಾಹಕರಿದ್ದಾರೆ, ಮಾತಾಡಿಸ್ತೀನಿ ನಾನು ಅವ್ರನ್ನ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಯಲ್ಲಪ್ಪ ನಾಗಪ್ಪನವರು.
ಓಕೆ, ಈ ಬಾರಿ MP election ಬರ್ತಾ ಇದೆ, ಓಟ್ ಹಾಕ್ತೀರಿ?
ಹೌದ್ರಿ. ಹಾ, ಓಟ್ ಹಾಕ್ತೇವ್ರಿ ಅವಶ್ಯವಾಗಿ.
ಯಾರು ಯಾರು ಬರ್ಬೇಕು ಅಂತೀರಿ ನಿಮ್ ಕ್ಷೇತ್ರಕ್ಕೆ?
ನಮ್ಮ ಕೇಸಿಗೆ ಹೊಸ ಮುಖ ತರ್ಬೇಕಂತೀರಿ ನಾವು.
ಹಾ, ಹೊಸ ಮುಖ ಅಂದ್ರೆ DR Patil ಅವರು.
DR Patil.
ಯಾಕೆ?
ಅಲ್ಲಲ್ಲ, ಈಗ ಹೊಸಬ್ರಾದ್ರೆ ಮತ್ತೆ ಕೆಲಸ ಕಾಮಗಾರಿಗಳು ಹೆಚ್ಚಿಗೆ ಆಗ್ತಾವೆ, ಕೆಲಸ ಹೆಚ್ಚಿಗೆ ಆಕೈತಿ.
ಓಕೆ, ಯಾರು ಪ್ರಧಾನಿ ಆಗ್ಬೇಕು ಅಂತೀರಿ?
ಯಾರ ರಾಹುಲ್ ಗಾಂಧಿನ ಆಗ್ಬೇಕ್ರಿ.
ರಾಹುಲ್ ಗಾಂಧಿ ಅವರು. ಯಾಕೆ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗ್ಬೇಕು?
ಏನ್ ಹೇಳ್ಬೇಕಂತಂದ್ರೆ ಈಗ ಅವರೆಲ್ಲ ನೋಡೋಣ, ಬಡವ್ರ ಬಗ್ಗೆ ಹೆಚ್ಚಿಗೆ ಕಾಳಜಿ ಐತೆ.
ನಿಮ್ಮ ಕ್ಷೇತ್ರದಲ್ಲಿ ಯಾರು ಬರ್ಬೇಕು ಅಂತೀರಿ?
ನಾವು ಇಲ್ಲಿ DR ಪಾಟೀಲ್ರಿಗೆ ಮಾಡ್ತಾ ಇದ್ದೇವೆ.
ಯಾಕೆ?
ಯಾಕೆ ಹೊಸಬ್ರು ಮುಖ ಆಗ್ತಾ ಇದ್ದಾರೆ. ಈಗ 10 ವರ್ಷದಿಂದ ನಾವು ಶಿವಕುಮಾರ್ ಉದಾಸರು ನೋಡಿದ್ದೇವೆ, ಏನು ಕೆಲಸ ಆಗಿಲ್ಲ ನಮ್ಮಲ್ಲೇ. ಹಂಗಾಗಿ ನಾವು ಇಲ್ಲಿ ಹೊಸದ್ ಮಾಡೋಣ ಅಂತಂದು DR ಪಾಟೀಲ್ರಿಗೆ ಮಾಡ್ತಾ ಇದ್ದೇವೆ.
ಓಕೆ, DR Patil ಅವರು ಬರ್ಬೇಕು ಅಂತೀರಿ. ಅವ್ರು ಬಂದ್ರೆ ಕೆಲಸಗಳೆಲ್ಲ
ಕೆಲಸ ಆಗ್ತವೆ. ಅವರು 4 ಬಾರಿ MLA ಆಗಿದ್ದಾರೆ, ಗದಗ ಉಸ್ತುವಾರಿ ಇದು ಮಾಡಿದ್ದಾರೆ, ಒಳ್ಳೆ ಕೆಲಸಗಾರರು.
ಪ್ರಧಾನಿ ಯಾರಾಗ್ಬೇಕು ಅಂತೀರಿ?
ರಾಹುಲ್ ಗಾಂಧಿ ಆಗ್ಬೇಕು, ಯುವಕರಿದ್ದಾರೆ, ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅನ್ನೋದು ಆಸೆ ಇದೆ.
ಮೋದಿ ಆಡಳಿತ ಹೇಗಿತ್ತು 5 ವರ್ಷ?
ನಮ್ಗೇನು ಹಿಡಿಸಿಲ್ಲ ಮೋದಿ ಆಡಳಿತ, ಏನು ಮಾಡಿಲ್ಲ.
ನಿಮ್ಗೆ ಯಾರು ಬಂದ್ರೆ ಒಳ್ಳೇದು?
ಮೋದಿ ಬಂದ್ರೆ ಒಳ್ಳೇದು.
ಇಲ್ಲಿ ನಿಮ್ ಕ್ಷೇತ್ರದಲ್ಲಿ
ಅಲ್ಲ, ಶಿವಕುಮಾರ್ ಉದಾಸಿ.
ಉದಾಸಿ ಅವರು ಬರ್ಬೇಕಂತ.
What BJP. Modi.
ಕಳೆದ ಬಾರಿ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದಾರಾ?
ಅದು ಮಾಡ್ಲಿ ಮಾಡ್ತಾ ಇರ್ಲಿ, ನಮಗೆ ಅದು ಮೋದಿ ಮೇಲೆ ಡಿಪೆಂಡ್ ಭಾಳ ನಾವು. ಆಮೇಲೆ ಇವರು ಸ್ವಲ್ಪ ಕೆಲಸ ಮಾಡ್ಯಾರ, ಮಾಡಿಲ್ಲ ಅನ್ನಂಗಿಲ್ಲ. ಆ ಕಾರಣಕ್ಕೆ ಸ್ವಲ್ಪ ಇರ್ಲಿ ಅಂತ ನಾವು ಅಷ್ಟೇ.
ಓಕೆ, ಅಂದ್ರೆ ಈ ಬಾರಿ ನೀವು ಮೋದಿ ಮುಖ ನೋಡ್ಕೊಂಡೆ ಓಟ್ ಹಾಕ್ತಾ ಇದೀರಿ.
ಅದೇ 100 100ಕ್ಕೆ 100. ಎರಡನೇದು 50% 75% ಇವರು.
ಇವರಿಗೆ. ಯಜಮಾನ್ರೆ, ತಮ್ಮ ಹೆಸರೆಂತ?
ಬಾಬು ಸಾಹೇಬ್ ಲೋಹಾರ್.
ಸೂರ್ಯಕಾಂತಿ ಬೆಳಿತಾ ಇದ್ರ ನೀವು?
ಸೂರ್ಯಕಾಂತಿ ಬೆಳಿ.
ಚೆನ್ನಾಗಿದೆ ಬೆಳೆ ಈ ಸಲ?
ಐತ್ರಿ ಸಾಧಾರಣ, ಅಂತದೇನ ಪಕ್ಕಾ ಬೆಳಿ ಇಲ್ಲ.
ಇರೋದ್ರ ಮಾಡ್ಕೊಂಡು ಹೋಗ್ಬೇಕು.
ಇರೋದ್ರ ಮಾಡೋದು.
ನೀವು ಓಟ್ ಹಾಕ್ತೀರಿ ಈ ಸಲ?
ಓಟ್ ಹಾಕೋದಲ್ರಿ.
ಹಾಕ್ಲೇಬೇಕಲ್ಲ ನಮ್ಮ ಹಕ್ಕು. ಅಲ್ವಾ?
ಓಟ್ ಹಾಕ್ಲೇಬೇಕು.
ಯಾರು ಬರ್ಬೇಕಂತೀರಿ ನಿಮ್ಮ ಕ್ಷೇತ್ರದಲ್ಲಿ? ಇಲ್ಲಿ
ಬಿಜೆಪಿ ಬಂದ್ರು ಅದ ಕರ್ಮ, ಇದು ನಿಮ್ಮ ಕಾಂಗ್ರೆಸ್ ಬಂದ್ರು ಅದ ಕರ್ಮ, JDS ಬಂದ್ರು ಅದ ಕರ್ಮ.
ಪ್ರಯೋಜನ ಇಲ್ವಾ?
ಏನ್ ಪ್ರಯೋಜನ ಇಲ್ಲ. ಇವ್ರು ಬರೀ ಗಂಟು ಮಾಡೋರು ಅಷ್ಟೇ ಹೊರತು ಬೇರೆ ಮತ್ತೇನಿಲ್ಲ.
ಸುಮ್ನೆ ನಮ್ಮ ಹತ್ರ ಓಟ್ ಹಾಕ್ಸ್ಕತ್ತಾರೆ.
ಏನಾರ ಟೊಪ್ಪಿಗೆ ಕೊಡೋದು, ಒಂದ್ ಕ್ವಾರ್ಟರ್ ಸೆರೆ ಕೊಡೋದು, ಒತ್ತಿಸ್ಕೊಳ್ಳೋದು, ಅದ ಕೆಲಸ ಮಾಡ್ತಾರ ಹೊರತು ಬೇರೆದೇನ್ ಮಾಡೋದಿಲ್ಲ ಅವರು.
ನೀವು ತಗತ್ತೀರಾ ಸರೈನ?
ಯಾರ್ರಿ ಆ ಸೆರೆ ಕೊಡೋರು? ಹೆಗಲ್ ಕೊಡಕ್ ಹೋಗೋದಿಲ್ಲ ನಾವು, ಸತ್ರವ್ರು.
ತಗೋಬಾರ್ದಲ್ಲ ಅದು, ನಮ್ ಓಟ್ ನಾವ್ ಹಾಕ್ಬೇಕು.
ನಮ್ಮ ಓಟ್ ಒಟ್ಟ ಕಳಿಬಾರ್ದು, ಹಾಕ್ತಿವ್ರಪ್ಪ. ನಮ್ಮ ಮನ್ಸಿಗೆ ಯಾರು ಚಂದ ಕಾಣಕತ್ತಾರ ಅವ್ರಿಗೆ ಹಾಕ್ಬರ್ತೀವಿ ಅಷ್ಟೇ.
ಚೆನ್ನಾಗ್ ಕಾಣಿಸೋರಿಗೆ ಓಟ್ ಹಾಕ್ತೀರಾ?
ಹೌದು ಹೌದು ಹೌದು. ಅವ್ರ ಗಂಟರ ಮಾಡ್ಲಿ, ಏನಾರ ಹಾಳ್ಗುಂಡಿ ಬೀಳುವಲ್ಲ ಯಾಕೆ?
ಈ ಪ್ರಧಾನಿ ಯಾರಾಗ್ಬೇಕಂತೀರಿ ನಿಮ್ಗೆ?
ಪ್ರಧಾನಿ ಯಾರಾದ್ರೂ ಏನ್ರಿ ಸರ, ಅವ್ರು ಅಲ್ಲಿ ಇರ್ತಾರೆ, ನಮ್ ಕಡೆ ಏನ್ ಲಕ್ಷ್ಯ ಆಗೋದಿಲ್ಲ ಆಯ್ತಾಗ. ನಮ್ ಕರ್ನಾಟಕಕ್ಕೆ ಲಕ್ಷ್ಯ ಆಗೋದಿಲ್ಲ.
5 ವರ್ಷ ಮೋದಿ ಆಡಳಿತ ಮಾಡಿದ್ರಲ್ಲ, ಹೆಂಗನ್ಸ್ ನಿಮ್ಗೆ?
ಏನು ನಮ್ಗೆ ಒಂದು ಪೈಸಾನು ಅನುಕೂಲ ಇಲ್ಲ ಇದರದ್ದು.
ಇದು ಹಾನಗಲ್ ರೈತರ ಅಭಿಪ್ರಾಯ. ಇನ್ನಷ್ಟು ಜನರನ್ನ ಮಾತಾಡ್ಸೋಣ ಬನ್ನಿ. ನಾವೀಗ ಹಾವೇರಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ಅಕ್ಕಿ ಆಲೂರಿನಲ್ಲಿ ಇದೀವಿ. ಇಲ್ಲಿ ಒಂದಷ್ಟು ಜನ ಇದ್ದಾರೆ, ಮಾತಾಡಿಸ್ತೀನಿ. ಸುಮಾರು ಸಲ ಓಟ್ ಹಾಕಿದ್ರಿ?
ಹಾಕಿದೆ.
ಈ ಬಾರಿ ಮತ್ತೆ ಓಟ್ ಬಂದಿದೆ.
ಓಟ್ ಹಾಕ್ತೇವೆ.
ಏನ್ ಅನ್ಸ್ತಿದೆ?
ನಾವು ಮೋದಿಗೆ ಹಾಕ್ತೇವೆ.
ಮೋದಿಗೆ. ನಿಮ್ ಕ್ಷೇತ್ರದಲ್ಲಿ ಯಾರು ಬರ್ಬೇಕು ನಿಮ್ಗೆ?
ನಾವು ಉದಾಸಿ.
ಉದಾಸಿ ಅವ್ರು. ಯಾಕೆ?
ಯಾಕೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೆ ಬರ್ಬೇಕಂತ.
ಅದಕ್ಕೆ ಬರ್ಬೇಕು. ಪ್ರಧಾನಿ ಯಾರಾಗ್ಬೇಕು?
ಮೋದಿಗಳು.
ಈ ಸಲ ಯಾರು ಬರ್ಬೇಕಂತೀರಿ?
ಈ ಸಲ ಶಿವಕುಮಾರ್ ಉದಾಸಿ ಅವ್ರು ಬರ್ಬೇಕಂತ.
ಯಾಕೆ?
ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೋಸ್ಕರ ಸರ್.
ಓಕೆ, ಈಗ ಹಿಂದೆ RC ಕಳಿಸಿದ್ರಿ, ಚೆನ್ನಾಗಿ ಕೆಲಸ ಮಾಡಿದಾರ?
ಮಾಡಿದ್ದಾರೆ. ಅವ್ರ ತಂದೆಯವರು ಒಳ್ಳೆ ಶಿಕ್ಷಣ ಪ್ರೇಮಿ ಆಗಿದ್ದಾರೆ, ಒಳ್ಳೆ ಉತ್ತಮ ಕೆಲಸ ಮಾಡಿದ್ದಾರೆ CM Udasi ಅವರು. ಹೀಗಾಗಿ ಅವ್ರ ವರ್ಚಸ್ಸಿಂದ ಅವ್ರು ಆರಿಸಿ ಬರ್ತಾರ ಅನ್ನೋ ಖಾತ್ರಿ ಇದೆ.
ಓಕೆ, ಪಾಟೀಲ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಪಾಟೀಲ್ ಅವರು ಈ ಕ್ಷೇತ್ರ ನಮಗೆ ಹೊಸಬ್ರು.
ಪ್ರಧಾನಿ ಅವರು ಯಾರಾಗ್ಬೇಕು?
ಮೋದಿ ಅವ್ರು ಆಗ್ಬೇಕಂತ ಅಭಿಪ್ರಾಯ.
ಮೋದಿ ಅವರೇ ಬೇಕು. ಯಾಕೆ ಮೋದಿ ಅವರೇ ಬೇಕು?
ದೇಶದ ಅಭಿವೃದ್ಧಿ ಮತ್ತು ದೇಶದ ಗಡಿ ಭದ್ರತೆಗೋಸ್ಕರ.
ಈಗ
3 ವರ್ಷ ಆತ್ರಿ, ನಮ್ಗ ಹೊಲದ ಇನ್ಶೂರೆನ್ಸ್ ಕಟ್ಟಿಲ್ಲ, ಏನಿಲ್ಲ. ನಮ್ ಹುಡುಗರು ಇಷ್ಟು ಸಾಲಿ ಕಲ್ತಾಯಿ, ಒಂದ್ ಕೆಲ್ಸ ಇಲ್ಲ. ನಾ ಹೆಂಗ್ ಮದ್ಬೇಕ್ ಬದುಕ್ಬೇಕ್ರಿ? ಈ ಸಲ ಹಾಕೋದ್ ಮೋದಿಗ. ನೋಡ್ತೇವಿ ಈ ಸಲ ಒಂದ್ಸಲ, ಇಲ್ಲಿಗ್ರ ನಾ ಅವ್ರಿಗೆ ಇಳ್ಸೋತ ತಳಗ.
ನಮಗ್ ಯಾರ್ ಸಹಾಯ ಮಾಡ್ತಾರ ನೋಡ್ರಿ, ಅವ್ರಿಗ ಹಾಕ್ತೇವಿ ನಾವು.
ಯಾರ್ ಸಹಾಯ ಮಾಡ್ಲಿಲ್ಲ ಇಷ್ಟವರೆಗೂ?
ಯಾರು ಮಾಡಿಲ್ರಿ. ಮನಿ ಸತ್ತಿಗೆ ಹೇಳ್ರಿ ನಮಗೆ ಸೂತ್ರ. ಎಲ್ಲ ಗೆದ್ದಿ ಹಿಡ್ದಾವ್, ಮನಿ ಸೊರಾಗಂತಾವ್.
ಈ ಬಾರಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಯಾರು MP ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಕುಮಾರ್ ಉದಾಸಿ.
ಉದಾಸಿ ಅವ್ರನ್ನ ಯಾಕೆ?
ಅವ್ರು ಚಲೋ ಕೆಲಸ, ಗದಗ ಜಿಲ್ಲೆ ಚಲೋ ಕೆಲಸ ಮಾಡ್ಯಾರ, ಪ್ರತಿಯೊಂದು ಮಾಡ್ಯಾರ.
ಬಿಡಿ.
ಇಲ್ಲಿ ಹಾನಗಲ್ ತಾಲೂಕು ನಮ್ಗೆ ಹಾವೇರಿ ಜಿಲ್ಲೆ ಉದಾಸಿ ಬೇಕು.
ಪ್ರಧಾನಿ ಯಾರಾಗ್ಬೇಕು?
ನರೇಂದ್ರ ಮೋದಿ.
ಯಾಕೆ?
ಯಾಕಂದ್ರೆ ಚಲೋ ಮಾಡ್ತಾರೆ, ಎರಡನೇ ಮಂತ್ರಿ ಆಗ್ಬೇಕು, ಪ್ರಧಾನಿ ಆಗ್ಬೇಕು, ಇನ್ನೊಂದ್ಸಲ ಆಗ್ಬೇಕು.
ಇನ್ನೊಂದ್ಸಲ ರಾಹುಲ್ ಗಾಂಧಿ ಅವರು?
ರಾಹುಲ್ ಗಾಂಧಿ ಏನ ಅವ್ರ ಪಕ್ಷ ಏನೂ ಇಲ್ಲ, ಬರೇ ಎತ್ತಿನ ಗಾಡಿನೂ ಇಲ್ಲ, ಲಗ್ನ ಇಲ್ಲ.
ನಮ್ಗೆ DR Patil ಆಸ್ಪತ್ರೆ.
DR Patil ಯಾಕೆ ಬೇಕು DR Patil ಅವರು?
ಮೋದಿ ಅವ್ರು ನೋಡೇವ್ರಿ ನಾವು, ಶ್ರೀ ಎಂ ಉದಾಸಿ ಅವರು ನೋಡೇವ್ರಿ.
ನೋಡಿದ್ರಿ.
ಅವರಿಂದ ಏನು ನಮ್ಗೆ ಸಹಕಾರ ಆಗಿಲ್ಲ.
ಆಗಿಲ್ಲ.
ಅದಕ್ಕೆ ಇಪ್ಪತ್ತು ಹೊಸ ಮನುಷ್ಯ ಬರ್ಬೇಕು ನಮ್ಗೆ,
ಒಂದು ಅವಕಾಶ ಕೊಟ್ಟು ನೋಡೋಣ. ಓಕೆ, ಏನು ಕೆಲಸ ಮಾಡ್ಲಿಲ್ವಾ ಕಳೆದ ಬಾರಿ MP?
ಅವ್ನ ಮರೆ ನೋಡಿಲ್ ತೋರಿ ನಾವು, ಮತ್ತೆ ಅವ್ನ ಸುದ್ದಿ ಹೇಳಿದ್ ಬೇರೆ.
ಮೋದಿ ಅವರ ಆಡಳಿತ ಹೆಂಗಿತ್ತು?
ಮೋದಿ ಅವ್ರ ಆಡಳಿತ ಸರ, ಅವ್ರು 5 ವರ್ಷ ಸಿಕ್ಕತ್ರಿ ಅವ್ರಿಗೆ. 5 ವರ್ಷದಾಗ ಅವ ಭರವಸೆ ಕೊಟ್ಟಿದ್ದು ಅವನು ನಿಗಿಸ್ಲಿಲ್ಲ, ನಮ್ಮ ಕಡೆ ಏನು ಗಮನ ಮಾಡಲಿಲ್ಲ.
ಈಗ ನಿಮ್ಮ ಕ್ಷೇತ್ರದಲ್ಲಿ ಯಾರ RC ಬಂದ್ರೆ ಒಳ್ಳೇದಂತೀರಿ?
ನಮ್ಮ ಕ್ಷೇತ್ರದಲ್ಲಿ ಶಿವಕುಮಾರ್ ಉದಾಸಿ.
ಉದಾಸಿ ಅವ್ರು ಯಾಕೆ?
ಯಾಕೆಂದ್ರೆ ಎಲ್ಲ ಕೆಲಸ ಮಾಡ್ಯಾರ. ಆಮೇಲೆ ಅವ್ರ ಪರವಾಗಿ ಆದಂಥ ದೇಶಕ್ಕಾಗಿ ಅಲ್ಲಿ ಮೋದಿಯವರು ಹೋರಾಡ್ತಾ ಇದ್ದಾರೆ. ನಾವು ಇಲ್ಲಿ ನೋಡ್ಲಿಕ್ಕಾಗಿ ನಮ್ಮ ಅಭಿವೃದ್ಧಿ ಆಗೈತಿ, ಆದ್ರೂ ಸತಿಯ ನಾವು ದೇಶಕ್ಕಾಗಿ ಮೋದಿ ನೋಡೋದು.
ಓಕೆ, ಅಂದ್ರೆ ಮೋದಿ ಮುಖ ನೋಡಿ ಓಟ್ ಹಾಕ್ತೀರಿ?
ಮೋದಿ ಮುಖ ಅದು ಹೌದು ಅಷ್ಟೇ ಅಲ್ಲ, ಇಲ್ಲಿ ಮಾಡಿದಾರೆ, ಕೆಲಸ ಮಾಡ್ಯಾರ.
ಇವ್ರ ಮುಖ ನೋಡ್ತೀರಿ?
ಇವ್ರ ಮುಖ ನೋಡ್ತೇವೆ, ಮೋದಿ ಮುಖ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ?
ರಾಹುಲ್ ಗಾಂಧಿ ನಮ್ಗೆ.
ಎಸ್, ಇನ್ನೊಂದಷ್ಟು ಜನನ ಮಾತಾಡ್ಸೋಣ. ಇಲ್ಲೆಲ್ಲ ಇದ್ದಾರೆ, ತುಂಬಾ ಜನ ಹಿರಿಯರೆಲ್ಲ ಇದ್ದಾರೆ, ತುಂಬಾ ವರ್ಷದಿಂದ ಓಟ್ ಹಾಕೊಂಡು ಅವ್ರನ್ನೆಲ್ಲ ಗೆಲ್ಸ್ಕೊಂಡು ಬಂದು. ಈ ಬಾರಿ ನಿಮ್ಮ ಕ್ಷೇತ್ರದಲ್ಲಿ ಯಾರು ಬೇಕು ಅಂತೀರಿ MP?
Shivakumar.
Shivakumar Udasi ಅವರು. ಚೆನ್ನಾಗಿ ಕೆಲಸ ಮಾಡಿದಾರ?
ನಮಗೆಲ್ಲ ಏನು ನಮ್ಗೇನು ತೊಂದರೆ ಮಾಡಿಲ್ಲ.
ಏನ್ ಮಾಡಿಲ್ಲ. ಪ್ರಧಾನಿ ಯಾರಾಗ್ಬೇಕು ನಿಮ್ಗೆ?
ಇವ್ರು ಮೋದಿ ರೀ.
ಮೋದಿ ಯಾಕೆ?
ಅವನು ಕೆಲಸ ಮಾಡೋಷ್ಟು ಮಾಡ್ಯಾನ್ರಿ ನಮಗೂ.
ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ರಾಹುಲ್ ಗಾಂಧಿ?
ಅವ್ರ ಪಕ್ಷ ಅದಾರಿ, ಬಂದ್ರು ಬರ್ಬೋದು.
ನಿಮ್ ಕ್ಷೇತ್ರದಾಗ ಈ ಬಾರಿ ಯಾರೇ MP ಬೇಕು ನಿಮ್ಗೆ?
MP ಅವರು ಉದಾಸಿ ಅವ್ರು ಬೇಕು.
ಉದಾಸಿ ಅವ್ರು ಬೇಕು.
ಶಿವಕುಮಾರ್ ಉದಾಸಿ.
ಶಿವಕುಮಾರ್ ಉದಾಸಿ ಅವರು. ಪಾಟೀಲ್ರು?
ಪಾಟೀಲ್ರದ್ದು ಏನು ಗೊತ್ತಿಲ್ಲ, ಈ ವರ್ಷ ಬಂದು ನಿಂತಾರ. ಇಲ್ಲೆಲ್ಲ ನಮ್ಗೆ ಸಹಾಯ ಮಾಡ್ಯಾರ.
ಮೊದ್ಲಿಂದ ಉದಾಸಿ ಅವ್ರು ಚೆನ್ನಾಗಿ ಕೆಲಸ
ಮಾಡ್ಯಾರ ಮಾಡ್ಯಾರ.
ಪ್ರಧಾನಿ?
ಮಾಡ್ಯಾರ. ಪ್ರಧಾನಿ ಮೋದಿ ಅವರು ಆಗ್ಬೇಕ್ರಿ. ದೇಶಕ್ಕಾಗಿ ಎಲ್ಲಾರು ಕೊಂದ್ರು ಅವರು ಪಾಕಿಸ್ತಾನದವರು. ಅವ್ರು ನಾವು ಕೊಂದ್ರಲ್ರಿ ಅವರು ಹೊಳ್ಳಿ.
ಅದಕ್ಕಾಗಿ ನಮ್ಮ ಮೋದಿ ಅವರೇ ಆಗ್ಬೇಕು. ಮನಮೋಹನ್ ಸಿಂಗ್ 10 ವರ್ಷ ಕುಂತ ಸುಮ್ಮನೆ ಮೂಕ್ರಂಗ ಏನ್ ಮಾಡ್ದ? ಏನು ಮಾಡಲಿಲ್ಲ. ಅವಾಗ ಹಿಂದೆ ಏನು ಗ್ಯಾಸ್ ಸಿಲಿಂಡರ್ 40 ವರ್ಷ ಗಂಟೆ ಆಡಿದ್ರು ಕಾಂಗ್ರೆಸ್ನವರು. ಏನು ಕೊಟ್ಟಾರೆ ಬಡವ್ರಿಗೆ? ಏನು ಕೊಟ್ಟಿಲ್ಲ. ಹಂಗ ಒಮ್ಮುಕ್ಲೇನ 5 ವರ್ಷದಾಗ ಏನು ಮಾಡೋಕ್ಕಾಕೈತಿ? 40 ವರ್ಷ ಆಳದಾರ ಏನು ಮಾಡ್ಯಾರ? ಹೌದಲ್ರಿ?
ಅದಕ್ಕೆ ಮೋದಿ ಬೇಕು ಅಂತೀರಿ?
ಮೋದಿ ಬೇಕು.
ರಾಹುಲ್ ಗಾಂಧಿ ಅವರು?
ರಾಹುಲ್ ಗಾಂಧಿ ಅವರು ಏನು ಸಣ್ಣವ್ರು, ಅವ್ರಿಗೇನು ಮಾಡ್ತಾರ? ಮೋದಿ ಅವರು ಅನುಭವಿಸ್ತಾರೆ.
ಯಾರು ಬೇಕು ನಿಮ್ಗೆ?
ನಾವು ಮೋದಿ ಅವರ ಬೇಕ್ರಿ.
ಇಲ್ಲಿ ನಿಮ್ ಕ್ಷೇತ್ರದಲ್ಲಿ ಯಾರು ಆರಿಸಿ ಬರ್ಬೇಕಂತೀರಿ?
ಹೆಚ್ಚಾಗಿ 199% ಮೋದಿ ಅವ್ರು ನೋಡೇ ಓಟ್ ಹಾಕ್ತಾರೆ ನಾವು.
ಇಲ್ಲಿ
ಬರ್ಲಿ ಬಿಡ್ಲಿ, ನೋಡೋದ ಬಿಡ್ರಿ ಇವ್ರನ್ನು.
ಇಲ್ಲಿ ಅಭ್ಯರ್ಥಿ ನೋಡಲ್ಲ ನೀವು?
ಆದ್ರೂ 199% ಅವ್ನು ಬೇಕು.
ರಾಹುಲ್ ಗಾಂಧಿ ಅವರು?
ಯಾವ್ರ ನಮ್ಮ ಪರಿಚಯನೇ ಇಲ್ರಿ ಪಾಪ.
ಪಾಪ ಅಂತೀರ?
ಇಲ್ಲ, ಒಂದು ವಹಿವಾಟಿಲ್ರಿ ನಮ್ಮ ಅವ್ರ. ಅದಕ್ಕೆ
ಸಂಸದರು ಅತಿ ವೈಯಕ್ತಿಕವಾಗಿ ನಮ್ಮ ಇಡೀ ದೇಶಕ್ಕಾಗಿ 2,65,000 ಶೌಚಾಲಯ ಕೊಟ್ರ. ಆಮೇಲೆ ನಮ್ಮ ಪ್ರತಿ ತಾಲೂಕಿಗೆ ನಮ್ಮ ಸಂಸದರು ಶಿವಕುಮಾರ್ ಉದಾಸಿ ಅವರು 22 ಅಂಗವಿಕಲರು ಬೈಕ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದ್ರು. ಆಮೇಲೆ ಎಲ್ಲ ಕೆಲಸ ಮಾಡಿದಾರೆ. ಅವ್ರ ಊರಿಗಾಗಿ ಅಟ್ಟಲ್ಲ, ಊರಿಗೆ ಬಂದಿಲ್ಲ ಅಂತ ನೋಡೋದು ಪ್ರಶ್ನೆ ಅಲ್ಲ, ದೇಶ ನೋಡ್ಬೇಕು. ಯಾವ ಸಂಸದರು ಊರಿಗೆ ಬಂದು ನಾ ಇಲ್ಲೇ ಮಾಡ್ತೀನಿ ಮಾಡ್ತೀನಿ ಅನ್ನೋದು ದೇಶ ಮುಖ್ಯ. ನಾವು ದೇಶ.
ನಿಮ್ಗೆ ಯಾರು ಬೇಕು ಈ ಬಾರಿ MP?
ನಾವ್ ಯಾವಾಗಲೂ ಬಿಜೆಪಿ ಮನುಷ್ಯರ್ರಿ. ಯಾವನು ಪ್ರಧಾನ ಮಂತ್ರಿ ಹಿಂದ ಮನಮೋಹನ್ ಸಿಂಗ್ 10 ವರ್ಷ ರಾಜಕೀಯ ಮಾಡಿದ್ರಿ. 10 ವರ್ಷ ಮಾಡಿದ್ರು ಒಂದ್ ಗ್ಯಾಸ್ ಬಡವ್ರ ಬಗ್ಗರಿಗೆ ಒಂದ್ ಗ್ಯಾಸ್ ಕೊಡ್ಸಿದ್ರ. ಇವ ಮನಮೋಹನ್ ಇವ ಮೋದಿ ಬಂದಿಂದ ಗ್ಯಾಸ್ ಅವ್ನು ಕೊಡ್ಸಿದ.
ಈಗ ನಿಮ್ ಕ್ಷೇತ್ರದಾಗ ಯಾರು ಬರ್ಬೇಕಂತೀರಿ MP ಆಗಿ?
ನಾ ಕ್ಷೇತ್ರದ ಬಗ್ಗೆ ಮಾತಾಡ, ಇಂಡಿಯಾ ಲೆವೆಲ್ ಬರ್ಬೇಕು ಅಂದ್ರೆ ಮೋದಿ ಬರ್ಬೇಕಷ್ಟೇ. ಇಂಡಿಯಾ ಲೆವೆಲ್ ಮಾತಾಡ್ತಾನೆ, ಈ ಎಲ್ಲರ ಒಂದು ಆರ್ಡಿನರಿ ಮಾತಾಡಲ್ಲ. ದೇಶ ಉಳಿಬೇಕಂದ್ರೆ ಮೋದಿ ಬರ್ಬೇಕಷ್ಟೇ.
ಮೋದಿ ಬರ್ಬೇಕು.
ಹೌದು.
ರಾಹುಲ್ ಗಾಂಧಿ
ಆ ನಮ್ಗೆ ಗೊತ್ತಿಲ್ಲ, ನಮಗ್ ಮೋದಿ ಹಿಡ್ಸ್ಯಾನ, ಅವ ಒಬ್ಬ ಬರ್ಬೇಕು ಅಷ್ಟೇ.
ಅಷ್ಟೇ
ಅವ ಪ್ರಧಾನಮಂತ್ರಿ ಆಗ್ಬೇಕು.
ಇದು ಶಂಕರಿಕೊಪ್ಪ ಗ್ರಾಮಸ್ಥರ ಮತ್ತೆ ಇಲ್ಲಿಯ ಮತದಾರರ ಅಭಿಪ್ರಾಯ ಆಗಿದೆ. ಇನ್ನೊಂದಷ್ಟು ಕಡೆಗಳಿಗೆ ಹೋಗೋಣ, ಅಲ್ಲಿ ಮತದಾರರು ಏನ್ ಹೇಳ್ತಾರೆ ಕೇಳೋಣ. ನಾವೀಗ ಹಾವೇರಿ ನಗರದಲ್ಲಿದ್ದೀವಿ. ಇಲ್ಲೊಂದಷ್ಟು ಜನ ಆಟೋ ಡ್ರೈವರ್ಸ್ ಇದ್ದಾರೆ, ಎಲ್ಲರನ್ನು ಮಾತಾಡಿಸ್ತೇನೆ. ತಮ್ಮ ಹೆಸರು?
ವಿನಯ್ ಅಂತ ರೀ.
ಈ ಬಾರಿ ಓಟ್ ಇದೆಯಲ್ಲ, ಹಾಕ್ತಿರಲ್ಲ?
ಇದೆ, ಹಾಕ್ತೇವಲ್ರಿ, ಹಾಕ್ತೇವೆ.
ಹಾಕ್ತೀರಿ? ಯಾರಿಗೆ ಹಾಕ್ತೀರಿ?
ಬಿಜೆಪಿಗೆ ರೀ.
ಬಿಜೆಪಿಗೆ ಹಾಕ್ತೀರಿ? ಯಾಕೆ ಉದಾಸಿ ಅವರಿಗೆ?
ಉದಾಸಿ ಅವ್ರಿಗೆ.
ಯಾಕೆ ಉದಾಸಿ ಅವರಿಗೆ ಹಾಕ್ತೀರಿ?
ಮೇಲೆ ಕೇಂದ್ರದ ಸರ್ಕಾರದಲ್ಲಿ ಬಿಜೆಪಿ ಗೌರ್ಮೆಂಟ್ ಐತಲ್ರಿ, ಅದಕ್ಕೆ ಅಲ್ಲಿ ಬರ್ಬೇಕಂತ.
ಹಾ, ಅಲ್ಲಿ ಬರ್ಬೇಕಂತನಾ? ಓಕೆ, ಯಾರು ಯಾರು
ಈ ಸಲನು ಮತ್ತು ಬಿಜೆಪಿ ಬರ್ಲಿ ಅಂತಂದನೆ ಇದು ಮಾಡೋದು. ಎಲ್ಲಿ ರೀ ಪಾಟೀಲ್ ಅವರು ಆ ಕಡೆ ಗದಗ ಕ್ಷೇತ್ರದವರು, ಇಲ್ಲಿ ಹಾವೇರಿಗೆ ಸಂಬಂಧ ಪಡಲ್ಲ.
ಪಾಟೀಲ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಹಾ ಹಾ
ಹಾವೇರಿ ಗದಗ ಇರೋದಕ್ಕೆ ಹಾವೇರಿ ಲೋಕಲ್ ಕ್ಯಾಂಡಿಡೇಟ್ ಇರೋದು ಉದಾಸಿ.
ಹಾ,
ಆದ ಕಾರಣ ನಾವು ಬಿಜೆಪಿಗೆ ಮತ ಮಾಡ್ತೀವಿ.
ಓಕೆ, ಅಂದ್ರೆ ಲೋಕಲ್ ಕ್ಯಾಂಡಿಡೇಟ್ ಅಂತ ನೀವು ಶಿವಕುಮಾರ್ ಉದಾಸಿ ಅವ್ರನ್ನ ಆರಿಸ್ಕೊತೀರಿ.
ಲೋಕಲ್. ಹೌದೌದು,
ಪ್ರಧಾನಿ ಯಾರಾಗ್ಬೇಕು ನಿಮ್ಗೆ?
ಮೋದಿ.
ಯಾಕೆ?
ಇವಾಗೆಲ್ಲ ಅವರು ಚೆನ್ನಾಗಿ ಆಡಳಿತ ಮಾಡಿದ್ದಾರೆ, ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ಯಾವುದು ಇದು ಇಲ್ಲ, ಯಾವ್ದೋ ಒಂದು ಕಪ್ ಚುಕ್ಕಿ ಬಿದ್ದಿಲ್ಲ ಇಲ್ಲಿವರೆಗೂ.
ಹಾ ಹ್ಮ್ ಹ್ಮ್ ಹ್ಮ್
ಹಂಗೆ ಏನಾರು ಇದ್ದಿದ್ರೆ ನಾವು ಚೇಂಜ್ ಮಾಡ್ತಿದ್ವಿ ವೋಟಿಂಗ್.
ಹ್ಮ್ ಹ್ಮ್
ಇಲ್ಲಿವರೆಗೂ ಯಾವುದು ಮಂತ್ರಿ ಮಂಡಲದೊಳಗೆ ಒಬ್ಬ ಸಚಿವನ್ ಕೂಡ ಇದರಲ್ಲಿ ಸಿಕ್ಕಾಕೊಂಡಿಲ್ಲ.
ಹ್ಮ್
ಅಂಥದ್ರಲ್ಲಿ ನಾವು ಅಂಥವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮತ್ತೆ ಇನ್ಯಾರಿಗೆ ಸಪೋರ್ಟ್ ಮಾಡೋದು?
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ರಾಹುಲ್ ಗಾಂಧಿ ಅವ್ರಿಗೆ ಏನು ಹೇಳನ್ರಿ, ಅವ್ರು 70 ವರ್ಷ ಆಳಿ ಸಾಕಾಗೈತಿ ಈಗ, ಇನ್ಮೇಲೆ ಇನ್ನೂ ಸಾಕಿನ್ನ ಅವ್ರ ವಂಶನ ಆಳ್ಬಿಟ್ಟೈತಿ ಇನ್ನ.
ಹ್ಮ್ ಹ್ಮ್ ಸಾಕು. ಹಾ, ಈಗ ನಿಮ್ಮ ಇಲ್ಲಿ ಲೋಕಸಭೆ ಎಲೆಕ್ಷನ್ ಇದೆ, ಯಾರು ಆಯ್ಕೆ ಆಗ್ಬೇಕಂತೀರಿ? MP ಆಗಿ ಯಾರು ಬರ್ಬೇಕಂತೀರಿ ನಿಮ್ ಕ್ಷೇತ್ರಕ್ಕೆ?
ಶಿವಕುಮಾರ್ ಉದಾಸಿ ಅವರು.
ಯಾಕೆ?
ಅವು ಮುಂದೆ ನಮ್ಗೆ ಅಲ್ಲಿ ಕೇಂದ್ರದಾಗ ನರೇಂದ್ರ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ಯಾರ, ಅದ್ರ ಬಗ್ಗೆನ ಅವರ ಬರ್ಬೇಕಂತ ನಮಗೆ.
ಹ್ಮ್ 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 ಓಕೆ, ಅಂದ್ರೆ ಅವರಿಗೋಸ್ಕರ ಇವ್ರನ್ನ ಆರಿಸ್ತೀರಾ?
ಅವ್ರನ್ನ ಮೇನ್ ಅವ್ರ ನೋಡಿ ಹಾಕೋದು ನರೇಂದ್ರ ಮೋದಿ.
ಹಾ, ನರೇಂದ್ರ ಮೋದಿ ಅವರು, ಅವರಿಂದ ಎಲ್ಲ ಉಪಕಾರ ಆಗಿದೆಯಾ?
ಹಾಗೆ
ಓಕೆ, ರಾಹುಲ್ ಗಾಂಧಿ ಅವರು
ಅವ್ರ ಬಗ್ಗೆ ನಾವು ಹೇಳಕ್ಕಾಗಲ್ಲ.
ಇಲ್ಲಿ ನಿಮ್ ಕ್ಷೇತ್ರದಲ್ಲಿ ಯಾರು ಬರ್ಬೇಕು ಸರ್?
ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು.
ಹೌದು,
ಯಾಕೆ?
ಅವರು ನಮ್ಗೆ ಈ ಎರಡು ಟೈಮ್ ಮಾಡಿದ್ರೆ ಉದಾಸಿಯರು ನಮ್ಮ ಇನ್ನು ಹಾವೇರಿಗೆ ಏನು ಹೆಲ್ಪ್ ಮಾಡಿಲ್ಲ.
ಏನು ಮಾಡಿಲ್ಲ.
ಇವ್ರಿಗೆ ಯಾರು ಇವ್ರು DR Patil ಕೊಟ್ಟೈತೆ ನೋಡ್ಬೇಕು, ಇವ್ರು ಏನು ಹೆಲ್ಪ್ ಮಾಡ್ತಾರೆ ನೋಡ್ಬೇಕು.
ಹಾ, DR Patil ಬಂದ್ರೆ ಏನಾದ್ರು ಆಗತ್ತಂತಾರೆ ಕೆಲಸ?
ಆಗ್ತೈತೆ ಕೆಲಸ.
ನಂಬಿಕೆ ಇದೆಯಾ?
ಹೌದು, ನಂಬಿಕೆ ಇದೆ ನಮ್ಗೆ ಅದ್ಮೇಲೆ.
ನಂಬಿಕೆ ಇದೆ. ಇಲ್ಲಿ ಕೇಂದ್ರದಲ್ಲಿ ಯಾರು ಬರ್ಬೇಕು ಅಂತೀರಿ? ಯಾವ ಆಡಳಿತ ಬರ್ಲಿ?
ಕೇಂದ್ರದಲ್ಲಿ ಮೋದಿ ಬರ್ಬೇಕು ಒಳ್ಳೇದ.
ಹಾ
ಆದ್ರೆ ಅವ್ರು ಎರಡು ಟೈಮ್ ಬಂದ್ರೆ ಏನು ಮಾಡಲಿಲ್ಲ ಸಂಬಂಧ ಈ ಸಲ ಕಾಂಗ್ರೆಸ್ ಹಾಕ್ಬೇಕಂತ ನಾವು ಬಿಜೆಪಿನ ಖರೆ ಈ ಟೈಮ್ ಇವ್ರಿಗೆ ಕೊಟ್ಟು ನೋಡೋಣ ಅಂತ, ಕಾಂಗ್ರೆಸ್ ಕೊಟ್ಟು ನೋಡೋಣ, ಇವ್ರು ಏನು ಕೆಲಸ ಮಾಡ್ತಾರೆ ನೋಡೋಣ.
ಹಾ, ಓಕೆ, ಅಂದ್ರೆ ಸ್ಥಳೀಯ. ಹಾ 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 ಹಾ, ನಿಮ್ಮ ಈಗ ಈ ಕ್ಷೇತ್ರದಲ್ಲಿ ಈಗ MP election ಬಂದಿದೆ, ಯಾರು ಬರ್ಬೇಕು, RC ಬರ್ಬೇಕಂತೀರಿ?
BJP
BJP. ಯಾಕೆ?
ಚೆನ್ನಾಗಿ ನಡೆಸ್ತಾರ ಅವ್ರ ಆಡಳಿತ.
ಚೆನ್ನಾಗಿ ಮಾಡ್ತಾರಾ? ಓಕೆ, ಇಲ್ಲಿ ಮತ್ತೆ ಈಗ ಉದಾಸಿ ಅವರು ಮತ್ತೆ ಪಾಟೀಲ್ರು ಇದ್ದಾರೆ ಇಬ್ರು ಕೂಡ. ಇಬ್ರಲ್ಲಿ ಯಾರು ಆಯ್ಕೆ ಆಗ್ಬೇಕು ಇಲ್ಲಿ?
ಯಾರಾದ್ರೂ ಆದ್ರೂ ಪರವಾಗಿಲ್ಲ.
ಪರವಾಗಿಲ್ಲ. ನಿಮ್ಗೆ ಬಿಜೆಪಿ ಬೇಕು?
ನಮ್ಗೆ ಬಿಜೆಪಿ ಇರಬೇಕು.
ಬಿಜೆಪಿ ಅವರು ಬೇಕು.
ಹೌದು,
ಅಲ್ಲಿ ಕೇಂದ್ರದಲ್ಲಿ
ಅಲ್ಲಿ ಬಿಜೆಪಿ ಇರಬೇಕು.
ಅಲ್ಲೂ ಬೇಕು. ಪ್ರಧಾನಿ ಯಾರಾಗ್ಬೇಕು?
ಯಾಕಂದ್ರೆ ಮೋದಿ ಅದ ರೀ, ಬಿಜೆಪಿ ಆದ್ರೆ ಚಲೋ, ಮೋದಿ ಎಲ್ಲ ಕೆಲಸ ಮಾಡ್ತಾರಲ್ಲ, ಅನ್ನೋ ಸಲುವಾಗಿ ಅವ್ರ ಆಗ್ಬೇಕು ಅಂತ.
ಹಾ ಹಾ ಹಾ, ರಾಹುಲ್ ಗಾಂಧಿ ಅವರು
ಅವರು ಅಂದ್ರೆ ಏನು ಅವ್ರ ಅಲ್ಲಿ ಏನು ಕೆಲಸ ಮಾಡಿ ಇಲ್ಲ, ಹಿಂಗಾಗಿ ಅವ್ರ ಬಗ್ಗೆ ಬಿಜೆಪಿ ಬಂದ್ರೆ ಚಲೋ ಅಂತ ಹಿಂಗೆ.
ಹಾ ಹ್ಮ್ ಹ್ಮ್ ಗೊತ್ತಿಲ್ಲ, ಒಳ್ಳೇದಂತೀರಿ.
ಹಾಂ.
ಈಗ MP ಆಯ್ಕೆ ಆಗ್ಬೇಕಂದ್ರೆ ಸರ ಏನಿದೆ ಅಂದ್ರ ದೇಶದ ದೃಷ್ಟಿಯಿಂದ ನೋಡ್ಕೊಂಡ್ರ ದೇಶದ ದೃಷ್ಟಿ ನೋಡ್ಬೇಕು.
ಹಾ ಹ್ಮ್
ಈಗ ಪಾರ್ಟಿ ದೃಷ್ಟಿ ನೋಡಬಾರ್ದು.
ಹಾ ಹ್ಮ್ ಹ್ಮ್
ದೇಶ ಅನ್ನತಕ್ಕಂಥದ್ದು ಮುಖ್ಯ. ಈಗ ದೇಶದಲ್ಲಿ ಕೆಲವೊಂದು ಏನಾಗಕತ್ತವ ಏನಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ಹೌದು.
ಅದಕ್ಕಾಗಿ BJP ಸರ್ಕಾರ ಸ್ವಲ್ಪ ಭದ್ರ ಬುನಾದಿ ಅಂತ ನಮ್ಮ ಒಂದು ಅನಿಸಿಕೆ.
ಹ್ಮ್ ಓಕೆ, ಇಲ್ಲಿ ಕ್ಷೇತ್ರದಲ್ಲಿ
ಇಲ್ಲಿ BJPನ ಹೆಸರಿಲ್ಲ, BJPನ ಐತಿ.
ಬಿಜೆಪಿನೇ. ಓಕೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ?
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅವರು ಹೇಳ್ಬೇಕಂದ್ರೆ ಅವ್ರಿಗೆ ಸ್ವಲ್ಪ ಇನ್ನೂ ಚಿಕ್ಕ ವಯಸ್ಸು, ಅನುಭವ ಕಡಿಮೆ ಅವರಿಗೆ.
ಬಿಜೆಪಿನೇ.
ಬಿಜೆಪಿನೇ. ಯಾಕೆ ಬಿಜೆಪಿನೇ ಆಯ್ಕೆ ಮಾಡ್ಕೋತೀರಿ ಮೇಡಮ್?
ಅಂದ್ರೆ ಬಡವರಿಗೆಲ್ಲ ಸವಲತ್ತು ಮಾಡ್ಯಾರಲ್ರಿ, ಹಿಂಗ ಬಿಜೆಪಿ.
ಅದಕ್ಕೋಸ್ಕರನೇ. ಓಕೆ, ಯಾರು MP ಆಗಿ ಆಯ್ಕೆ ಆಗ್ಬೇಕಂತ ನಿಮ್ ಕ್ಷೇತ್ರಕ್ಕೆ?
ಒಳ್ಳೆ ಕೆಲಸ ಮಾಡೋರು ಆಗ್ಬೇಕು, ಒಳ್ಳೆ ಪ್ರಜೆಗಳಿಗೆ ಯೋಗ್ಯವಾದ ನಿರ್ಣಯಗಳನ್ನು ತಗೊಳ್ಳೋರು.
ಹೌದು, ಅಲ್ಲ, ನಿಮ್ಮ ಅಭಿಪ್ರಾಯ ಪ್ರಕಾರ ಯಾರು ಬಂದ್ರೆ ಉತ್ತಮ ಕೆಲಸ
ಮಾಡೋರು ಆಗ್ಬೇಕಂತ, ಆ ಪಕ್ಷ ಈ ಪಕ್ಷ ಅಂತ ಏನ್ ಬೇಡ, ಒಳ್ಳೆ ಕೆಲಸ ಮಾಡೋರೆ ನಾಯಕರಾಗ್ಬೇಕನ್ನೋದು.
ಪಕ್ಷ ನಿಮ್ ಕ್ಷೇತ್ರದಲ್ಲಿ ಈ ಬಾರಿ MPಗೆ ಯಾರನ್ನ ಆಯ್ಕೆ ಮಾಡ್ತೀರಿ?
ಶಿವಕುಮಾರ್ ಉದಾಸ್.
ಯಾಕೆ?
ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ ದೇಶದ ಬಗ್ಗೆ ಚಿಂತನೆ ಇದ್ದವರು, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದವರು, ಯಾವುದೇ ತರ ಭ್ರಷ್ಟಾಚಾರ ಇಲ್ಲದೆ ರಾಜಕೀಯ ಮಾಡ್ಕೊಂತ ಬಂದವರು. ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು. ಶಿವಕುಮಾರ್ನ ಗೆಲ್ಸ್ ಕಳ್ಸಿದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು.
ಓಕೆ, ಅಂದ್ರೆ ಮೋದಿ ಅವರಿಗೋಸ್ಕರ ಶಿವಕುಮಾರ್ ಉದಾಸಿ ಅವ್ರನ್ನ ಗೆಲ್ಲಿಸ್ತೀರಿ. ಓಕೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ?
ರಾಹುಲ್ ಗಾಂಧಿಗೆ ಏನು ಬುದ್ಧಿ ಏನೈತೇನ್ರಿ, ಏನೇನೋ ಮಾತಾಡ್ತಾರೆ, ಸಣ್ಣ ಹುಡ್ರು ಮಾತಾಡ್ದಂಗೆ ಮಾಡ್ತಾರೆ. ಅವರು ಪ್ರಧಾನಿ ಹುದ್ದೆಗೆ ಲಾಯಕ್.
ನಿಮ್ಮ ಕ್ಷೇತ್ರದಲ್ಲಿ ಯಾರು MP ಆಗಿ ಆಯ್ಕೆ ಆಗ್ಬೇಕು ಅಂತೀರಿ?
ಸರ್, ಶಿವಕುಮಾರ್ ಉದಾಸಿ ಅವರು ಈ ಸಲ MP ಆಯ್ಕೆ 100ಕ್ಕೆ 100 ಖಚಿತ, ಅದು ಎರಡು ಮಾತಿಲ್ಲ. ಎರಡು ಸಲ ಅವರು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹಾವೇರಿ ಮತ್ತು ಗದಗ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಉತ್ತಮ ಸರ್ಕಾರ ಕೆಲಸ ಮಾಡಿದೆ.
ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನ್ ಹೇಳ್ತಾರೆ? ಅವರು ಕೂಡ ಪ್ರಧಾನಿ ಅಭ್ಯರ್ಥಿ.
ರಾಹುಲ್ ಗಾಂಧಿ ಅವರು ಕೂಡ ಪ್ರಧಾನಿ ಅಭ್ಯರ್ಥಿ ಅಂತ ಆ ಪಕ್ಷದ ನಾಯಕರು ಹೇಳಿದ್ರು ಕೂಡ ಅವರಿಗೆ ಪ್ರಧಾನಿ ಆಗುವಂತ ಇನ್ನೂ ಕೂಡ ಒಂದು ಅರ್ಹತೆ ಕೂಡ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಅನುಭವದ ಕೊರತೆ ಇದೆ, ದೇಶವನ್ನು ಮುನ್ನಡೆಸಲಿಕ್ಕೆ ಅವ್ರಿಗೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಇದು ಹಾವೇರಿ ನಗರದ ಮತದಾರರ ಒಂದು ಅಭಿಪ್ರಾಯವಾಗಿದೆ. ಮತ್ತೊಂದಷ್ಟು ಕ್ಷೇತ್ರಗಳನ್ನ ಭೇಟಿ ಮಾಡೋಣ, ಅಲ್ಲಿ ಮತದಾರರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಶಿವಕುಮಾರ್ ಉದಾಸಿ ಎಲ್ಲ ವರ್ಕ್ ಮಾಡ್ಯಾರ, ಓ ಎಸ್.
ಮಾಡಿದ್ದಾರೆ.
Then Haveri Gadag ಎರಡು ಬರ್ತಾವಲ್ಲ, ಎರಡು ಕಾನ್ಸ್ಟಿಟ್ಯೂನ್ಸಿ ಒಳಗುನು ಎಲ್ಲ ಕಡೆಗೂ ವರ್ಕ್ ಮಾಡ್ಯಾರ, Very eligible person.
ಎಲ್ಲ ಕಡೆ ಮಾಡಿದ್ದಾರೆ. ಓ, Shivakumar DR ಪಾಟೀಲ್ರು?
Shivakumar. DR Patil, that person is very good person. But ಪೊಲಿಟಿಕಲ್ನಾಗ ಅಷ್ಟು ಐಡೆಂಟಿಫೈಡ್ ಆಗಿಲ್ಲ ಇನ್ನು. ಮತ್ತು ಒಳ್ಳೆ ಮನುಷ್ಯ.
ಪ್ರಧಾನಿ ಯಾರಾಗ್ಬೇಕಂತೀರಿ?
ಪ್ರಧಾನಿ ಏನ್ರಿ, ಈಗ ನಮ್ಮ ಇಂಡಿಯಾದಾಗ ಪ್ರೆಸೆಂಟ್ ಇಂಡಿಯಾ, ನಮ್ಮ ಭಾರತ ದೇಶ ಐಡೆಂಟಿಫೈಡ್ ಆಗ್ಬೇಕಾದ್ರೆ ನರೇಂದ್ರ ಮೋದಿ ಅವರು ಆಗ್ಬೇಕು. ಯಾಕಂದ್ರೆ ಈಗ ಏನು ಸಣ್ಣ ಸಣ್ಣ ಏನೇನ್ರ ಈ ಸಿಲ್ಲಿಕ್ಕಿಂತ ದೊಡ್ಡ ದೊಡ್ಡ ಈಗ ಆಲ್ ಓವರ್ ಇಂಟರ್ನ್ಯಾಷನಲ್ ಕಂಟ್ರಿ ಒಳಗೆ ನಾವು ಫೈಟ್ ಮಾಡಿ ಕಾಂಪಿಟೇಟರ್ ಆಗ್ಬೇಕಾದ್ರೆ one of the powerful person Mister Modi.
Rahul Gandhi?
Rahul Gandhi ಇನ್ನು ಪೊಲಿಟಿಕಲ್ನಾಗ ಎಂಟೈರ್ ಅವರು. That person is more experience, more than 30 years experience ಆಗಿಂದ ಬರ್ತದೆ.
ನಾವೀಗ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಗದಗ್ ನಗರದಲ್ಲಿದ್ದೀವಿ. ಗದಗ್ ನಗರದಲ್ಲೂ ಅದರಲ್ಲೂ ತೋಂಟದಾರ್ಯ ಮಠದ ಬಳಿಯಲ್ಲಿ ಇದ್ದೀವಿ. ಇಲ್ಲೊಂದಷ್ಟು ಜನ ಮತದಾರರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರ ಒಂದು ಅನಿಸಿಕೆ ಏನು ಕೇಳೋಣ. ಈ ಬಾರಿ ಇಲ್ಲಿ ಯಾವ ಅಭ್ಯರ್ಥಿ ಬರಬೇಕು ಅಂತ ಹೇಳ್ತೀರಿ MP ಆಗಿ?
ಶಿವಕುಮಾರ್ ಉದಾಸ್ ಅವರು, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ.
ಯಾಕೆ ಅವರನ್ನೇ ಆಯ್ಕೆ ಮಾಡೋದು?
ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ಈ 5 ವರ್ಷದೊಳಗೆ ನೀವು ನೋಡ್ಬೋದು, ಅಲ್ಪಸಂಖ್ಯಾತರಿಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ವಿರೋಧಿ ಅಂತ ಅವ್ರಿಗೊಂದು ಪಟ್ಟ ಕಟ್ಟಿದ್ರು. ಆದ್ರೆ ಈ 5 ವರ್ಷದೊಳಗೆ ನರೇಂದ್ರ ಮೋದಿ ಅವರು ಎಲ್ಲೂ ಅಲ್ಪಸಂಖ್ಯಾತರಿಗೆ ಏನೂ ಒಂದು ಇದು ಮಾಡಲಿಲ್ಲ. ಆದ್ರೆ ಬಹಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟರು. ತಿಳುವಳಿ ತಲಾಕ್ ಅನ್ನುವಂತ ಒಂದು ಕಾರ್ಯಕ್ರಮ ಕೊಟ್ಟರು. ಸಾಕಷ್ಟು ಮಂದಿ ಮೋದಿ ಅವರು
ಮೋದಿ ಅವ್ರನ್ನ ನೋಡಿ ನೀವು ಓಟ್ ಹಾಕ್ತೀರಿ? ಶಿವಕುಮಾರ್ ಉದಾಸಿ
ಶಿವಕುಮಾರ್ ಉದಾಸಿ ಅವ್ರಿಗೆ ಕೂಡ ಓಟ್ ಹಾಕಿದ್ರೆ ಮೋದಿ ಅವ್ರಿಗೆ ಬರೋದಲ್ಲ ಸರ್.
ಓಕೆ, ಯಾರು ಬರ್ಬೇಕು ಸರ್ ಈ ಕ್ಷೇತ್ರದಲ್ಲಿ MP ಆಗಿ?
DR Patil ಸಾಹೇಬರು ಆರಿಸಿ ಬರ್ಬೇಕು.
ಯಾಕೆ?
ಯಾಕಂತಂದ್ರೆ ಅವರು ಬಡವರಿಗೋಸ್ಕರ ಬಹಳಷ್ಟು ಆಶ್ರಯಗಳನ್ನು ಮನೆಗಳನ್ನು ಕಟ್ಟಿಕೊಟ್ರು. ಹಿಂದೆ ನಮ್ಮ SM Krishna government ಇದ್ದಾಗ ಸುಮಾರು 14,000 ಬಡವರಿಗೆ ಮನಿ SM Krishna ನಗರದಲ್ಲಿ ಕಟ್ಟಿಕೊಟ್ರು. ಅವಾಗ ಎಲ್ಲಿದ್ರು ಉದಾಸಿಯವರು? ಎಲ್ಲಿದ್ರು? ಏನು ಕೆಲಸ ಮಾಡಿಲ್ಲ ಅವರು ನಮ್ಮ ಗದಗಿಗೋಸ್ಕರ. ಅದಕ್ಕೆ ಈ ಸಲ ಏನೈತಿ, ನಮ್ಮ DR Patil ಸಾಹೇಬರು ಸುಮಾರು 1 ಲಕ್ಷ ಮ್ಯಾಗ ಲೀಡ್ ಮ್ಯಾಗ ಅವರು ಆರಿಸಿ ಬರ್ತಾರೆ. ಅವರು ಬಡವರ ಕಣ್ಮನಿಯವರು. ಯಾವುದೇ ಬಡವರು ಏನೇ ಕೆಲಸಗಳ ಕಾರ್ಯಗಳನ್ನ ಇರಲಿ, ಆಮೇಲೆ ನಮ್ಮ ಕರ್ನಾಟಕದಲ್ಲಿನೇ ನಮ್ಮ ಹೈಯೆಸ್ಟ್ ಮನಿಗಳನ್ನ ತಂದವರು ಅಂದ್ರೆ ನಮ್ಮ DR Patil ಸಾಹೇಬ್ರಿಗೆ ಅದು ಹೆಸರು.
ರಾಹುಲ್ ಗಾಂಧಿ ಅವರು ಪ್ರಧಾನಿ ಅಭ್ಯರ್ಥಿ, ಅವ್ರ ಬಗ್ಗೆ ಯಾಕೆ ನಿಮ್ಮ ಅಭ್ಯರ್ಥಿನ ಆಯ್ಕೆ ಮಾಡಬೇಕು ಅಂತೀರಿ?
DR ಪಾಟೀಲ್ರು ನಾಲ್ಕು ಬಾರಿ ಗದಗ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಸಾಕಷ್ಟು ಬಡವರ ಕೆಲಸ ಮಾಡಿ, ಸಾಕಷ್ಟು ಅಭಿವೃದ್ಧಿಗಳನ್ನ ಕೆಲಸ ಮಾಡಿ, ಈ ದೇಶದಲ್ಲಿ ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರನ್ನ ಈಗಾಗಲೇ ಬಿಜೆಪಿ ಅವರು ಅಂಬೇಡ್ಕರ್ ಸಂವಿಧಾನವನ್ನು ಬದಲಾವಣೆ ಮಾಡೋ ಹುನ್ನಾರ ಪ್ರಾರಂಭವಾಗಿದೆ. ಈ ದೇಶ ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು.
ನಾವು ವ್ಯಕ್ತಿಗಾಗಿ ಚುನಾವಣೆ ಮಾಡ್ತಾ ಇಲ್ಲ, ದೇಶದ ಭವಿಷ್ಯಕ್ಕಾಗಿ ಚುನಾವಣೆ ಮಾಡ್ತಾ ಇದೀವಿ, ಭ್ರಷ್ಟರಿಗಾಗಿ ಚುನಾವಣೆ ಮಾಡ್ತಾ ಇದೀವಿ. ನಮಗೆ ಮೊದಲು ದೇಶ, ಆಮೇಲೆ ವ್ಯಕ್ತಿ. ನಾವು ದೇಶಕ್ಕಾಗಿ ಚುನಾವಣೆ ಮಾಡ್ತಾ ಇದೀವಿ. ನಮ್ಮ ಶಿವಕುಮಾರ್ ಉದಾಸಿ ಅವರು ಸತತ 10 ವರ್ಷಗಳಿಂದ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ.
ನಾವಿವತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಹಲವಾರು ಹಳ್ಳಿಗಳನ್ನು ಸುತ್ತಾಡ್ಕೊಂಡು ಬಂದ್ವಿ. ಬೇರೆ ಬೇರೆ ತರದ ಜನಗಳನ್ನ ಮೀಟ್ ಮಾಡಿದ್ವಿ, ಬೇರೆ ಬೇರೆ ವರ್ಗದ ಜನರನ್ನ ಮೀಟ್ ಮಾಡಿದ್ವಿ. ಎಲ್ಲರ ಅಭಿಪ್ರಾಯ ಕೂಡ ಭಿನ್ನವಾಗಿದೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಬಿಜೆಪಿಗೆ ಜನ ಒಲವನ್ನ ತೋರಿಸ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಆದ್ರೆ ಇದನ್ನೇ ಫೈನಲ್ ಅಂತ ಕೂಡ ನಾವು ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದ್ರೆ ಕೊನೆಯಲ್ಲಿ ಮತದಾರರು ಯಾವ ರೀತಿಯಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ, ಅವರ ಉತ್ತರ ಏನಾಗಿರುತ್ತೆ ಅನ್ನೋದು ನಮಗೆ ಮೇ 23ನೇ ತಾರೀಕಿಗೆ ಸ್ಪಷ್ಟ ಚಿತ್ರಣ ಸಿಗತ್ತೆ. ಅಲ್ಲದೆ ಈಗ ಮಳೆ ಕೂಡ ಶುರುವಾಗಿದೆ ಗದಗ್ನಲ್ಲಿ. ಆದ್ರೂ ಕೂಡ ಜನ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ನಾವು ಹೇಳಬೇಕು, ನಾವು ಮಾತಾಡಬೇಕು ಅಂತ ಬರ್ತಾ ಇದ್ದಾರೆ. ಆದ್ರೆ ಕತ್ಲು ಬೇರೆ ಆಗಿದೆ, ಅಲ್ಲದೆ ಮಳೆ ಬೇರೆ ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಹಾವೇರಿ ಲೋಕಸಭಾ ಕ್ಷೇತ್ರದ ಚಿತ್ರಣವನ್ನ ಮೇ 23ಕ್ಕೆ ಸ್ಪಷ್ಟವಾಗಿ ಮತದಾರ ಕೊಡಲಿದ್ದಾನೆ. ಇದು ಹಾವೇರಿ ಲೋಕಸಭಾ ಕ್ಷೇತ್ರದ ಒಂದು ಚಿತ್ರಣವನ್ನ ನಾವು ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಮಾಡಿದ್ವಿ. ನೋಡ್ತಾ ಇರಿ power tv, ಇದು ನಿಮ್ಮ ಶಕ್ತಿ.